ಹಲೋ, ಎಲ್ರಿಗೂ ನಮಸ್ಕಾರ. Welcome to my channel. ಯಾರಿನ್ನ subscribe ಮಾಡ್ಕೊಂಡೆ ನೋಡ್ತಾಯಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಹೆಂಗಿತ್ತು ಅಂತ ಒಂದು ಲೈಕ್ ಮಾಡಿ. ಇವಾಗ ಮೆಂತ್ಯ ಬಾತ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀವು ಮಾಡೋ ಥರನೇ ಮಾಡೋದು, ಸ್ಪೆಷಲಾಗಿ ಏನು ಮಾಡಲ್ಲ. ಇವಾಗ ಬನ್ನಿ, ಯಾವ ಥರ ಅಂತ ತೋರಿಸ್ತೀನಿ. ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಪುದೀನ ಇಷ್ಟು ಹಾಕೊಂಡು ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಬೆಳಗ್ಗೆ ಕೋತಿಗಳು ಬಂದಿದೆ, ಓಡಿಸಿ ಇವಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕ್ಬಿಟ್ಟು ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ಈ ಸ್ಪೈಸಸ್ ಎಲ್ಲ ಫ್ರೈ ಆದಮೇಲೆ ಪಲಾವ್ ಎಲೆ ಹಾಕ್ತೀನಿ. ಅಂದರೆ ನೀವು ಮಾಡೋ ಥರನೇ, ನಾನು ಸ್ಪೆಷಲಾಗಿ ಮಾಡ್ತಾಯಿಲ್ಲ. ಅಂದರೆ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅನ್ನೋದಕ್ಕೆ ತೋರಿಸ್ತಾಯಿದ್ದೀನಿ ಅಷ್ಟೇ. ನೀವು ಯಾವ ಥರ ಮಾಡ್ತೀರ ಅಂತ ನಾನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಹೆಂಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ಸ್ಪೈಸಸ್ ಎಲ್ಲ ಹಾಕ್ತೆ. ಪಲಾವ್ ಎಲೆ ಮಿಸ್ ಆಗಿತ್ತು, ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಕರ್ಬೇವು ಸೊಪ್ಪು ಹಾಕ್ಬಿಟ್ಟು ಇದಕ್ಕೆ ಈರುಳ್ಳಿ ಹಾಕ್ತೀನಿ, ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ. ಇದು ಈರುಳ್ಳಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆದಮೇಲೆ ನಿಮಗೆ ಲಾಸ್ಟ್ವರೆಗೂ ನೋಡಿ, ಒಂದು ಟಿಪ್ ಹೇಳ್ತೀನಿ. ಇವಾಗ ಚಿಕ್ಕದಾಗಿ ಕಟ್ ಮಾಡಿರೋ ಟೊಮೊಟೊ ಹಾಕ್ತೀನಿ. ಟೊಮೊಟೊ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ. ಅದು ಟೊಮೊಟೊ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊತೀನಿ, ಸ್ವಲ್ಪ ಅಷ್ಟೇ ಮೆತ್ತಗಾಗೋವರೆಗೂ. ಇವಾಗ ಫ್ರೈ ಆಗ್ತಿದೆ, ಅದು ಹಬೆ ಬರ್ತಾಯಿದ್ದಿಲ್ಲ, ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ಇವಾಗ ಅದಕ್ಕೆ ತೊಳೆದಿಟ್ಕೊಂಡಿರೋ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗಲೇ ಹಾಕಿ ಫ್ರೈ ಮಾಡಿದರೆ ಅದು ಅಷ್ಟೊಂದು ಕಹಿ ಬರೋಲ್ಲ. ಲಾಸ್ಟಿಗೆ ಹಾಕಿದರೆ ಕಹಿ ಬರುತ್ತಂತ ಇವಾಗ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಈ ಮೆಂತ್ಯ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತೊಳೆದು ಇವಾಗ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಹಾಗೆ ಫ್ರೈ ಮಾಡಿದರೆ ಇದು ಒಂದು ಸ್ವಲ್ಪ ಕಹಿ ಅನಿಸುತ್ತೆ. ಆದ್ದರಿಂದ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ನಾನು ಸ್ವಲ್ಪ ತಗೊಂಡಿದ್ದೀನಿ ಮೆಂತ್ಯ ಸೊಪ್ಪು. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಇವಾಗ ಅರಿಶಿನ ಹಾಕ್ತಿದ್ದೀನಿ. ಇವಾಗ ಅರಿಶಿನ ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಅದು ಅರಿಶಿನ ಉಪ್ಪು ಹಾಕೋದ್ರಿಂದ ಕಹಿ ಅನಿಸಲ್ಲ. ಬೇಕಿದ್ರೆ ಅದು ಲಾಸ್ಟಿಗೆ ಹಾಕಿ ನೋಡಿ, ಮೆಂತ್ಯ ಸೊಪ್ಪು ಕಹಿ ಅನಿಸುತ್ತೆ ತಿನ್ನೋವಾಗ. ಅದರಿಂದ ಇವಾಗ ಅದು ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗಲಿ ಅಂತ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಕಾಬೂರು ಕಡಲೆ ಮತ್ತು ಬಟಾಣಿ ನೆನೆಸಿದ್ದೆ, ಅದನ್ನ ಹಾಕ್ತಾಯಿದ್ದೀನಿ. ಬಟಾಣಿ ಇದು ಹಸಿ ಬಟಾಣಿ ಅಲ್ಲಲ್ಲ, ನೆನೆಸಿರೋ ಬಟಾಣಿ, ಅದರಿಂದ ಇವಾಗಲೇ ಹಾಕ್ತಾಯಿದ್ದೀನಿ. ಅಂದರೆ ನಾವು ಫ್ರೈ ಮಾಡೋದ್ರಲ್ಲೇ ಅರ್ಧ ಬೆಂದು ಹೋಗುತ್ತೆ. ಆದ್ದರಿಂದ ಇವಾಗ ಎಣ್ಣೆಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ.
ಇವಾಗ ಒಗ್ಗರಣೆಯಲ್ಲಿ ಹಾಕಿ ಫ್ರೈ ಮಾಡಿದ್ದಾಯಿತು. ಇದೊಂದು ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕೋಣ. ಇವಾಗ ನಾನು ಆವಾಗಲೇ ತೋರಿಸಿದ್ನಲ್ಲ, ಅದನ್ನ ಗ್ರೈಂಡ್ ಮಾಡ್ಕೊಬಂದಿದ್ದೀನಿ ಅಷ್ಟೇ. ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಜಾರಲ್ಲಿ ಒಂದು ಸ್ವಲ್ಪ ಮಸಾಲೆ ಮಿಕ್ಕಿತ್ತಲ್ಲ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಕ್ಕೊತೀನಿ. ಇದು ಹಸಿ ಸ್ಮೆಲ್ ಇರುತ್ತಲ್ಲ, ಇದೆಲ್ಲ ಹೋಗಲಿ ಅಂತ ಫ್ರೈ ಮಾಡ್ತಾಯಿದ್ದೀನಿ. ಅದು ಎಣ್ಣೆ ಬಿಟ್ಕೊಳ್ಳುತ್ತೆ ಸ್ವಲ್ಪ ಫ್ರೈ ಆದಮೇಲೆ. ಇವಾಗ ನೋಡಿ, ಜಾರಲ್ಲಿ ಒಂದು ಸ್ವಲ್ಪ ಇತ್ತಲ್ಲ ಮಸಾಲೆ, ಅದಕ್ಕೆ ನೀರು ಹಾಕಿ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಆಯಿತು. ಇದೊಂದು ಸ್ವಲ್ಪ ಕುದೀಲಿ, ಹಸಿ ಸ್ಮೆಲ್ ಇರುತ್ತಲ್ಲ ಅದು ಹೋಗ್ಬೇಕಂತ ಅಷ್ಟೇ, ಬೇರೆ ಏನಿಲ್ಲ. ಅಷ್ಟೊಂದೇನು ಹಸಿ ಸ್ಮೆಲ್ ಇರೋಲ್ಲ, ಅಂದರೂ ಕುದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಕುದೀತಾ ಇದೆ ನೋಡಿ, ಇವಾಗ ಕುದಿ ಬಂದಿದೆ. ಇವಾಗ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದರ ಡಬ್ಬಲು ನೀರು ಅಷ್ಟೇ. ನಿಮಗೂ ಗೊತ್ತಿರುತ್ತೆ, ನಾನು ಹೇಳೋ ಅವಶ್ಯಕತೆ ಇಲ್ಲ, ಹಾಗಾದರೂ ಹೇಳ್ತಾ ಇದ್ದೀನಿ. ಇವಾಗ ನೀರು ಹಾಕಿದ್ದಾಯಿತು. ಇದಕ್ಕೆ ತೊಳೆದಿಟ್ಕೊಂಡಿರೋ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಹಾಕ್ತಾಯಿದ್ದೀನಿ. ಇವಾಗ ಅಕ್ಕಿ ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚುತ್ತೀನಿ. ಇವಾಗ ಅಕ್ಕಿ ತೊಳೆದಿರೋದೆಲ್ಲ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಮೆಂತ್ಯ ಬಾತಲ್ವ, ಮೆಂತ್ಯ ಹಾಕಿರ್ತೀವಿ, ಅದ್ರ ಜೊತೆಗೆ ಕಸ್ತೂರಿ ಮೆಂತ್ಯ ಹಾಕ್ತಿದ್ದೀನಿ. ಕುದೀತಾ ಇದೆಯಲ್ಲ, ಇವಾಗ 2 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತೀನಿ. ತುಪ್ಪ ಹಾಕ್ಬಿಟ್ಟು ಅದನ್ನ ಮುಚ್ಚಿಬಿಡ್ತೀನಿ. ಅದರ ಲಾಸ್ಟಲ್ಲಿ ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಟೇಸ್ಟೂ ಚೆನ್ನಾಗಿರುತ್ತೆ. ಒಗ್ಗರಣೆಗೂ ಹಾಕ್ಕೋಬೋದು, ನಾನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಇವಾಗ ಮುಚ್ಚಿಬಿಟ್ಟು ಒಂದು ವಿಷಲ್ ಕೂಗಿಸ್ತೀನಿ ಅಷ್ಟೇ. ಅಂದರೆ ಒಂದು ವಿಷಲ್ಗೆ ತುಂಬ ಚೆನ್ನಾಗಿ ಬೆಂದಿರುತ್ತೆ, 2 ವಿಷಲ್ಗೆ ಮೆತ್ತಗಾಗುತ್ತೆ. ಆದ್ದರಿಂದ ನಾನು ಒಂದು ವಿಷಲ್ ಕೂಗಿಸ್ತೀನಿ. ನಿಮ್ಮ ಮನೇಲಿ ಹೇಗೋ ಹಾಗೆ ಮಾಡಿ. ಇವಾಗ ಆಗಿದೆ ನೋಡಿ, ತೆಗಿತಾ ಇದ್ದೀನಿ. ಅಂದರೆ ಇದು ಬಿಸಿ ಇದೆಯಲ್ಲ, ಮೆತ್ತ ಮೆತ್ತಗೆ ಅನಿಸುತ್ತೆ. ಇದೊಂದು ಸ್ವಲ್ಪ ತಣ್ಣಗಾಯ್ತಂದರೆ ಉದುದ್ರಾಗಿ ಚೆನ್ನಾಗಿ ಬಂದಿರುತ್ತೆ. ನಿಮಗೆ ನೋಡೋರಿಗೆ ಆ ಥರ ಕಾಣ್ತಾ ಇದೆಯೇನೋ ಮೆತ್ತ ಮೆತ್ತಗೆ ಅಂತ. ಇದು ಮೆತ್ತ ಮೆತ್ತಗಿಲ್ವಾ? ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ ಗ್ರೀನ್ ಕಲರಾಗಿ. ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ. ಇವತ್ತಿನ ಊಟ ಇಷ್ಟೇ ನೋಡಿ. ಕ್ಯಾರೆಟು, ದಾಳಿಂಬ್ರೆ, ಮೆಂತ್ಯ ಬಾತ್, ಇಷ್ಟೇ ನಮ್ಮ ಮನೆ ಊಟ ಅಂತ ಟ್ರೈ ಮಾಡಿ ನೋಡಿದರೆ ಕಮೆಂಟ್ ಮಾಡಿ. ನಾನು ಯಾವಾಗಲೂ ಇದೇ ಥರ ಮಾಡೋದು. ಇವಾಗ ಒಂದು ಫೇಶಿಯಲ್ ತೋರಿಸ್ತೀನಿ, ಬನ್ನಿ ಟ್ರೈ ಮಾಡಿ ನೋಡಿ. ಒಂದು ಫೇಶಿಯಲ್ ತೋರಿಸ್ತೀನಿ. ಇವಾಗ ಜಾರ್ ತೊಗೊಂಡಿದ್ದೀನಿ. ಜಾರಿಗೆ ಅರ್ಧ ಬೆಂದಿರೋ ಅನ್ನ, ಇದು ಆಲೂಗಡ್ಡೆ ತುರಿದಿರೋದು, ಹಾಲು ಇಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳೋದು.
ನನಗೆ ಇವೆಲ್ಲ ಹಚ್ಚಿ ಅಭ್ಯಾಸ ಇಲ್ಲ. ಅಂದರೆ ಆ ಆಂಟಿ ಹಿಂಗೆ ಮಾಡು, ಚೆನ್ನಾಗಿ ಗ್ಲೋ ಬರುತ್ತೆ ಅಂತಂದು ಹೇಳಿದ್ಲು. ಅದರಿಂದ ನಾನು ಟ್ರೈ ಮಾಡಿದೆ ಅಷ್ಟೇ. ಅಂದರೆ ನಿಮಗೆ ಹಚ್ಚಕ್ಕೆ ತೋರಿಸಿದ್ದೀನಿ ಅಷ್ಟೇ. ನಿಮಗೆ ಯಾವ ಥರ ಐತೆ ಅಂತ ಕಮೆಂಟ್ ಮಾಡಿ ಟ್ರೈ ಮಾಡಿದರೆ. ನಾನು ಹಚ್ಕೊತೀನಿ, ಅಂದರೆ ತುಂಬ ಹೊತ್ತು ಬಿಡಲ್ಲ, ನನಗೆ ಇಷ್ಟ ಆಗಲ್ಲ, ಆವಾಗಲೇ ತೊಳೆದು ಬಿಟ್ಟು ನಿಮ್ಗೆ ತೋರ್ಸೋಕೆ ಮಾತ್ರ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಅನ್ನ, ತುರಿದಿರೋ ಆಲೂಗಡ್ಡೆ, ಹಾಲು, ನಿಂಬೆಹಣ್ಣು, ಸ್ವಲ್ಪ ನಿಂಬೆಹಣ್ಣು ಇದೆಲ್ಲ ಹಾಕ್ಬಿಟ್ಟು ನೈಸಾಗಿ ಕ್ರೀಮ್ ಥರ ಮಾಡ್ಕೊಬರ್ಬೇಕು ಇದನ್ನ. ಇವಾಗ ಮಿಕ್ಸಿ ಮಾಡ್ತಾಯಿದ್ದೀನಿ. ನೈಸಾಗಿ, ತುಂಬ ನೈಸಾಗಿ ಮಾಡಬೇಕು ಇದನ್ನ. ಚೆನ್ನಾಗಿರುತ್ತೆ ರಿಸಲ್ಟ್ ಅಂತಂದು ಪಾರ್ಲರ್ ಅಕ್ಕ ಹೇಳಿದ್ದಾಳೆ. ನನಗೆ ಇಷ್ಟ ಇಲ್ಲ, ಹಂಗಾದ್ರೂ ನಿಮಗೆ ತೋರ್ಸೋಕೆ ಮಾಡ್ತಿದ್ದೀನಿ ಅಷ್ಟೇ. ಇವಾಗ ಆಗಿದೆ ನೋಡಿ. ಹಾಲು ಹಾಕಿ ಈ ಸರಿ ಮಾಡ್ತೀವಲ್ಲ ಮಕ್ಕಳಿಗೆ, ಆ ಥರ ಮಾಡ್ಕೋಬೇಕು ತೆಳ್ಳಗೆ. ಸ್ಟಾರ್ಟಿಂಗು ಇನ್ನೂ ಸ್ವಲ್ಪ ಹಾಲು ಆ್ಯಡ್ ಮಾಡ್ತಾಯಿದ್ದೀನಿ, ಗಟ್ಟಿ ಇರೋದ್ರಿಂದ. ಇವಾಗ ಗ್ಯಾಸ್ ಹಚ್ಬಿಟ್ಟು ಅದನ್ನ ಅಂದರೆ ಲೋ ಫ್ಲೇಮಲ್ಲೇ ಅದನ್ನ ಮಾಡ್ಕೋಬೇಕು. ಅಂದರೆ ಕ್ರೀಮ್ ಕನ್ಸಿಸ್ಟೆನ್ಸಿ ಬರಬೇಕು. ನೋಡಿ, ಗ್ಯಾಸ್ ಹಚ್ಚಿಟ್ಟಿದ್ದೀನಿ. ಇವಾಗ ಕುದಿ ಬರ್ತಾಯಿದೆ. ಇಷ್ಟಿದ್ರೆ ಸಾಕು. ಇವಾಗ ಇದು ಫುಲ್ ಇನ್ನೂ ಗಟ್ಟಿ ಆಗಬೇಕು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಇನ್ನೂ ಗಟ್ಟಿ ಆಗಬೇಕು. ಇನ್ನೂ ಒಂದು 5 ನಿಮಿಷ ಕುದಿಸೋಣ. ಇದೆಲ್ಲ ಟ್ರೈ ಮಾಡಿಲ್ಲ, ನನಗಿಷ್ಟನೂ ಇಲ್ಲ ಈ ಥರ ಹಚ್ಚೋದು. ನನಗೆ ನಿಮಗೆ ತೋರ್ಸೋಕ್ಕೆ ಮಾಡ್ತಾಯಿದ್ದೀನಿ ಅಷ್ಟೇ. ಆಂಟಿ ಹೇಳಿದರು ಈ ಥರ ಮಾಡು, ಚೆನ್ನಾಗಿ ಗ್ಲೋ ಬರುತ್ತೆ ಅಂತ. ಆದ್ದರಿಂದ ನೀವು ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮಾಡಿ. ಇವಾಗ ಇದು ಹಾಕ್ತಾಯಿದ್ದೀನಿ ನೋಡಿ. ಇದು ಹಚ್ಬಿಟ್ಟು ರಿಸಲ್ಟ್ ಹೇಗಿದೆ ಅಂತ ನಾನು ತೋರಿಸಲ್ಲ, ಯಾಕಂದರೆ ಹಚ್ಚಿ ನಿಮಗೆ ಹಚ್ಚಿದ ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಹಚ್ಚಿದ್ದೀನಿ ಅಂತ. ತೋರಿಸ್ಬಿಟ್ಟು ಹಂಗೆ ಮುಖ ವಾಶ್ ಮಾಡಿಬಿಡ್ತೀನಿ. ನನಗೆ ಆ ಥರ ಇಷ್ಟ ಆಗಲ್ಲ, ಅದರಿಂದ ನೀವು ಟ್ರೈ ಮಾಡ್ತೀರೇನೋ ಅಂತ ತೋರಿಸಿದ್ದಷ್ಟೇ. ನನಗೆ ಆ ಥರ ಎಲ್ಲ ಹಚ್ಕೊಂಡು ಅಭ್ಯಾಸನೂ ಇಲ್ಲ. ಇವಾಗ ನೋಡಿ, ಇದು ಕುದೀತಾ ಇದೆ. ಇದು ಕುದ್ದಾದಮೇಲೆ ಇದು ಕ್ರೀಮ್ ಥರ ಕನ್ಸಿಸ್ಟೆನ್ಸಿ ಬರಬೇಕು, ಬರ್ತಾ ಇದೆ. ಅದು ಕೆಳಗೆ ತಳ ಹತ್ಕೊಳ್ಳುತ್ತೆ, ಅದರಿಂದ ಕೈ ಆಡಿಸ್ತಾನೇ ಇರಬೇಕು. ಈ ಥರ ಸ್ಪೂನ್ ತಗೊಂಡು ಕೈ ಆಡಿಸ್ತಾ ಇದ್ದರೆ ತಳ ಹತ್ತೋದಿಲ್ಲ, ಇಲ್ಲಾಂದರೆ ಬೇಗ ತಳ ಹತ್ತುತ್ತೆ ಅದು. ಅದು ಸೀದೋದರೆ ಚೆನ್ನಾಗಿರಲ್ಲ, ಸ್ಮೆಲ್ಲೂ ಚೆನ್ನಾಗಿರಲ್ಲ, ಹಚ್ಚಿದ್ರೂ ಅಷ್ಟು ಚೆನ್ನಾಗಿ ರಿಸಲ್ಟ್ ಬರಲ್ಲಂತೆ. ಅದರಿಂದ ಇವಾಗ ಹಾಕ್ತಾಯಿದ್ದೀನಿ ನೋಡಿ, ಇದಾಗಿದೆ. ಇವಾಗ ಹಚ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇಷ್ಟಿದ್ದರೆ ಸಾಕು. ನೋಡಿ, ಫೋನ್ ಇಟ್ಕೊಂಡು ನಾನೇ ಹಚ್ತಾಯಿದ್ದೀನಿ, ಅಂದರೆ ಶೂಟ್ ಮಾಡೋಕ್ಕೆ ಯಾರೂ ಇರಲಿಲ್ಲ, ಆದ್ದರಿಂದ.
ನೋಡಿ, ನಾನು ಹಚ್ತಾ ಇದ್ದೀನಿ. ಹಚ್ಬಿಟ್ಟು ಹೆಂಗೆ ಹಚ್ಚಿದ್ದೀನಿ ಅಂತ ತೋರಿಸ್ತೀನಿ ನಿಮ್ಗೆ. ತೋರಿಸ್ಬಿಟ್ಟು ಹಚ್ಚಿರೋದು ತೋರಿಸಿ ಹಂಗೆ ಮುಖ ತೊಳೆದು ಬಿಡ್ತೀನಿ. ನನಗೇನು ರಿಸಲ್ಟ್ ಬೇಡ, ನಿಮಗೆ ಬೇಕಾಗಿದ್ದರೆ ನೀವು ಹಚ್ಚಿರಿ. ನನಗೆ ಈ ಥರ ಎಲ್ಲ ಇಷ್ಟ ಆಗಲ್ಲ, ಅದರಿಂದ ಆವಾಗಲೇ ತೊಳೆದು ಬಿಡ್ತೀನಿ. ಹಚ್ಬಿಟ್ಟು ತೋರಿಸ್ತೀನಿ ಅಷ್ಟೇ. ನೀವು ಮಾಡಿದ್ದೀರಾ ಹಚ್ಚಿ ತೋರಿಸಿಲ್ಲ ಅಂತೀರ ಅನ್ನೋದಕ್ಕೆ ಅಷ್ಟೇ, ನನಗೆ ಇಷ್ಟ ಆಗಲ್ಲ. ಆದ್ದರಿಂದ ನಿಮಗೆ ರಿಸಲ್ಟ್ ಬಂದಿದ್ದರೆ ತೋರಿಸಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.